ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಆಧ್ಯಾತ್ಮದಲ್ಲಿ ಒಂದು ದೊಡ್ಡ ಶಕ್ತಿ ಇದೆ. ಮನಸ್ಸನ್ನು ಯಾವ ರೀತಿ ನೀವು ಇಟ್ಟುಕೊಳ್ಳಬೇಕು, ಉದ್ದೇಶವನ್ನು ಯಾವ ರೀತಿ ಮರಿಬಾರ್ದು. ನಾವು ಆಗಾಗ ಆಧ್ಯಾತ್ಮದ ವಿಡಿಯೋಗಳನ್ನು ಮಾಡಿ ಜನರ ಮನಸ್ಸನ್ನು ಒಂದು ತಿಳಿಗೊಳಿಸುವಂಥ ಪ್ರಯತ್ನವನ್ನು ನಾವು ಮಾಡೋರಿದ್ದೇವೆ. ಈಗಾಗಲೇ ಎರಡು ಮೂರು ವಿಡಿಯೋಗಳನ್ನು ಮಾಡಿದ್ದೀವಿ. ಅನೇಕ ಕಥೆಗಳನ್ನು ಹೇಳಿ ಜನರ ಮನಸ್ಸನ್ನು ಗೆಲ್ಲುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ಒಂದು ಸಣ್ಣ ಕಥೆಯನ್ನು ನೋಡೋದಾದರೆ, ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಅರವತ್ತು ವರ್ಷದ ಸಂಭ್ರಮದ ದಿನ, ಅಂದರೆ ಹುಟ್ಟುಹಬ್ಬ. ಆತ ಏನು ವಿಚಾರ ಮಾಡ್ತಾನೆ, ನಾನು ಅರವತ್ತು ವರ್ಷ ಯಾರಿಗೂ ಭೇಟಿಯಾಗಿರಲಿಲ್ಲ, ಪ್ರಜೆಗಳಿಗೆ ಈತ ಭೇಟಿಯಾಗಿರಲಿಲ್ಲ ಮತ್ತು ಪ್ರಜೆಗಳು ಕೂಡ ಈ ರಾಜನನ್ನು ಅವರು ನೋಡಿರಲಿಲ್ಲ. ಆಗ ರಾಜ ವಿಚಾರ ಮಾಡ್ತಾನೆ, ಇವರಿಗೆ ಒಂದು ಊಟವನ್ನು ಹಾಕಬೇಕು, ಮನರಂಜನೆ ಏರ್ಪಡಿಸಬೇಕು, ನಂತರ ಇವ್ರದ್ದು ಏನಾದ್ರು ಸಲಹೆ ಸೂಚನೆಗಳಿದ್ರೆ ಕೇಳಬೇಕಂತೇಳಿ ನಿರ್ಣಯ ಮಾಡ್ತಾನೆ. ಆಗ ಡಂಗುರವನ್ನು ಸಾರ್ತಾನೆ, ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಆರು ಗಂಟೆವರೆಗೆ ನನ್ನನ್ನು ನೀವು ಭೇಟಿಯಾಗೋ ತೋಟದ ಮನೆಯಲ್ಲಿ ಬಂದು ಭೇಟಿ ಆಗ್ಬೋದು ಅಂತ ಹೇಳ್ತಾನೆ. ಆಗ ಎಲ್ಲರೂ ದೊಡ್ಡ ಖುಷಿ ಸಂಭ್ರಮ. ನಂತರ ಉಡುಗೊರೆಯನ್ನು ಕೂಡ ನಾನು ಕೊಡ್ತೇನೆ, ಅಂದರೆ ಗಿಫ್ಟ್ ಸಹಿತ ಕೊಡ್ತೇನೆ ಅಂತೇಳಿ ಡಂಗುರವನ್ನು ಹೊಡಿಸಿರ್ತಾನೆ. ಆಗ ಜನರಿಗೆ ಖುಷಿಯೋ ಖುಷಿ. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಗೆ ಟೈಮ್ ಇದೆ ಅಂತ ಹೇಳಿರ್ತಾನೆ. ಆಗ ಎಲ್ಲರೂ ಐದು ಗಂಟೆಗೆ ಸಾಲಚ್ಚಿ ಆ ಒಂದು ಮುಖ್ಯ ದ್ವಾರ ಇದೆ, ಅಲ್ಲಿಂದ ತೆಗಿತಾರೆ. ಆವಾಗ ಒಳಗೆ ಹೋಗ್ತಾರೆ. ದೊಡ್ಡ ಪ್ರಮಾಣದಲ್ಲಿ ಭೋಜನ, ಅಂಥ ಭೋಜನ ಅಂತಂದರೆ ಫೈವ್ ಸ್ಟಾರ್ದಲ್ಲಿ ಹೋಟೆಲ್ದ ಏನು ಸಿಗ್ತೈತೆ ಅಂಥ ಭೋಜನವನ್ನು ಏರ್ಪಡಿಸಿರ್ತಾರೆ. ಆ ಒಂದು ಭೋಜನ ಮತ್ತು ಆ ತೋಟದ ಮನೆಗೆ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ರಾಜ ರೈತನ ಡ್ರೆಸ್ ಹಾಕ್ಕೊಂಡು ಅಲ್ಲಿ ಕೆಲಸವನ್ನು ಮಾಡ್ತಾ ಕುಳಿತಿರ್ತಾನೆ. ಆಗ ಎಲ್ಲ ಪ್ರಜೆಗಳು ಊಟ ಮಾಡ್ತಾರೆ. ನಂತರ ಮುಂದೆ ಹೋಗ್ತಾರೆ, ಅಲ್ಲಿ ಡಾನ್ಸ್ ಇರ್ತೈತಿ, ಇನ್ನೊಂದು ಕಡೆ ಹೋಗ್ತಾರೆ, ಮನರಂಜನೆ ಇರ್ತೈತಿ. ಆಗ ಅಲ್ಲಿ ಸೇವಕರು ಒಂದೊಂದು ಉಡುಗೊರೆಯನ್ನು ಕೊಡ್ತಾರೆ. ಹೀಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಆಗ್ತದೆ. ಅದರ ಒಬ್ಬನೂ ಒಬ್ಬ ನಾಗರಿಕ ರಾಜನನ್ನು ಮರಿತಿರ್ತಾರೆ. ಅಲ್ಲಿ ಹೋಗಿ ಭೇಟಿ ಆಗಬೇಕು, ಸಲಹೆ ಸೂಚನೆಯನ್ನು ಹೇಳಬೇಕಂತೇಳಿ ಯಾರೂ ಒಬ್ಬರು ಭೇಟಿ ಆಗೋದು ಆಗೋದಿಲ್ಲ. ಹಾಗಾದರೆ ರಾತ್ರಿ ಸಂಜೆ ಐದುವರೆಗೆ ಆಗ್ತದೆ. ಆಗ ಒಬ್ಬ ಹುಡ್ಕೋತಾ ಬಂದಿರ್ತಾನೆ. ಆತನ ಮೈಯಲ್ಲಿ ಬಟ್ಟೆ ಸರಿಯಾಗಿರಲಿಲ್ಲ. ಆತ ಹೇಳ್ತಾನೆ, ನಾನು ರಾಜನ ನೋಡ್ಬೇಕಂತ ಕಾವಲುಗಾರಿಗೆ ಹೇಳ್ತಾನೆ. ಆವಾಗ ನೀನು ಊಟ ಮಾಡಿಕೊಂಡು ಮನರಂಜನೆ ಮಾಡಿಕೊಂಡು ನೀನು ರಾಜನನ್ನು ಹೋಗು, ರಾಜನ ಕಡೆ ಹೋಗು ಅಂತಾಳೆ. ಇಲ್ಲ ಇಲ್ಲ, ನಾನು ನೇರವಾಗಿ ರಾಜನ ಬಳಿಗೆ ಹೋಗ್ತಾನೆ ಅಂಥೇಳಿ ರಾಜನಿಗೆ ಹೋಗ್ತಾನೆ. ಆವಾಗ ರಾಜ್ಯ ತೋಟದಲ್ಲಿ ಕೆಲಸ ಮಾಡ್ತಿರ್ತಾನೆ. ಅವನಿಗೆ ಆನಂದವೋ ಆನಂದ. ಏನಾದರೂ ಒಬ್ಬ ಬಂದನಲ್ಲ, ಅದನ್ನು ಸಂತೋಷಪಟ್ಟು ಕೇಳ್ತಾನೆ, ಯಾಕೆ ನೀನು ಲೇಟ್ ಮಾಡಿದೆ? ಇಲ್ಲ, ನಾನು ಪರೂರಿಗೆ ಹೋಗಿದ್ದೆ ಪ್ರಭು, ನೀನು ಭೇಟಿಯಾಗಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಯ್ತು, ನಮ್ಮನ್ನು ಕ್ಷಮಿಸಿ ಅಂತ ಹೇಳ್ತಾನೆ. ಆಗ ಆ ರಾಜ ಹೇಳ್ತಾನೆ, ಯಾರೂ ಭೇಟಿಯಾಗಿಲ್ಲ, ನೀನೊಬ್ಬ ಭೇಟಿಯಾಗಿದ್ದಿಲ್ಲ, ಭಾಳ ಖುಷಿ ಆಯ್ತು ನನಗೆ.
ಏನು ಬೇಕು ಹೇಳು ಅಂತಾನೆ. ಏನೂ ಇಲ್ಲ, ನಿಮ್ಮನ್ನು ನಾವು ನೋಡಬೇಕಾಗಿತ್ತು, ದರ್ಶನ ಮಾಡಬೇಕಾಗಿತ್ತು, ನಾನು ಹೊರಟೆ ಅಂತ ಹೋಗ್ತಾನೆ. ಆವಾಗ ಆ ರಾಜ ಹೇಳ್ತಾನೆ, ಇನ್ನು ಮುಂದೆ ಈ ತೋಟದ ಉಸ್ತುವಾರಿಯನ್ನು ನೀನೇ ನಡ್ಕೊಳ್ಬೇಕು, ನೀನೇ ನನ್ನ ಒಬ್ಬ ಒಳ್ಳೆಯ ಪ್ರಜೆ ಅಂತೇಳಿ ಅವನ ಸ್ನೇಹವನ್ನು ಬೆಳೆಸ್ತಾನೆ. ಈ ಕಥೆಯಿಂದ ಏನು ಗೊತ್ತಾಗ್ತಿದೆ ಅಂದರೆ, ನಾವು ಅನೇಕ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರದಲ್ಲಿ ಅಡಗಿದ್ದೇವೆ. ಏನೋ ಬೇರೆ ಬೇರೆ ವಿಷಯಗಳ ಬಗ್ಗೆ ತಿಳ್ಕೊಳ್ಳದೆ, ಸತ್ಯವನ್ನು ಅರಿತುಕೊಳ್ಳದೆ ಇಲ್ಲೇ ಅಲ್ಲೇ ಮಂಡಳಿಯಲ್ಲಿ ತೊಡಗಿದ್ದೇವೆ. ಅಂದರೆ ಇಲ್ಲಿ ರಾಜ್ಯ ಅಂದರೆ ಪರಮಾತ್ಮ, ಪ್ರಜೆ ಅಂದರೆ ನಾವು. ಪರಮಾತ್ಮನನ್ನೇ ನೋಡೋದನ್ನು ನಾವು ಮರೆತು ಬಿಟ್ಟಿದ್ದೇವೆ. ಅವನ ಸಲಹೆ ಸೂಚನೆಗಳನ್ನ ಕೇಳೋದನ್ನೇ ಮರೆತು ಬಿಟ್ಟಿದ್ದೇವೆ. ಅವು ಭೂಮಿಗೆ ಏನು ಕಳಿಸಿದಾನ ಅಂತಂದರೆ, ಹೋಗಿ ಆನಂದಪಟ್ಟು ಬನ್ನಿ, ಏನಾದರೂ ಇದ್ದರೆ ನನಗೆ ತಿಳಿಸಿ ಅಂತ ಹೇಳಿದಾನಾದರೆ, ಈ ಒಂದು ಕಥೆಯ ತಾತ್ಪರ್ಯದಿಂದ ಯಾರೂ ರಾಜನ ಬಳಿಗೆ ಹೋಗ್ತಾ ಇಲ್ಲ, ಸಲಹೆ ಸೂಚನೆಗಳನ್ನು ಕೇಳ್ತಾ ಇಲ್ಲ. ಆಗಾಗ ಸಂತರು, ಮಹಾಪುರುಷರು, ಅನುಭವಗಳು, ಧ್ಯಾನಿಗಳು ಒಬ್ಬೊಬ್ಬರಾಗಿ ಒಂದೊಂದು ಶತಮಾನದಲ್ಲಿ ಒಬ್ಬೊಬ್ಬರು ಹೋಗಿ ಭೇಟಿಯಾಗಿ ಆ ವಿಷಯವನ್ನು ಸಮಾಜಕ್ಕೆ, ನಾಗರಿಕರಿಗೆ ತಿಳಿಸ್ತಾ ಇದ್ದಾರೆ. ಹೀಗಾಗಿ ಇಂದಿಗೂ ಕೂಡ ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇದೆ. ಈ ಕಥೆಯ ತಾತ್ಪರ್ಯ ಅಂತಂದರೆ, ನಾವು ತಿನ್ನೋದರಲ್ಲಿ ಮುಳುಗಿದ್ದೇವೆ, ನೋಡೋದರಲ್ಲಿ ಮುಳುಗಿದ್ದೇವೆ, ಮಾಡೋದರಲ್ಲಿ ಮುಳುಗಿದ್ದೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.